ಫಾರಿನ್ ನಿಂದ ಎಂಟ್ರಿ ಕೊಟ್ಟಿದ್ದಾರೆ ಧೃತಿ ಅವರು. ತುಂಬಾ ದಿವಸಗಳು, ತುಂಬಾನೇ ತಿಂಗಳಾಗ್ಬಿಟ್ಟಿತ್ತು ಧೃತಿ ಅವರು ಬಂದು. ಇದೀಗ ಫಾರಿನ್ ಇಂದ ಬಂದಿರುವಂತಹ ಧೃತಿ ಅವರನ್ನ ನೋಡಕ್ಕೆ ತುಂಬಾ ಜನ ಸಹ ಬಂದಿದ್ದಾರೆ. ಅದೇ ರೀತಿ ಧೃತಿ, Vanditha ಮತ್ತೆ Ashwini madam ಮೂರು ಜನ ಕೂಡ ಸೂಪರ್ ಕಾಸ್ಟ್ಯೂಮ್ ನಲ್ಲಿ ಒಂದು ಫಂಕ್ಷನ್ ಗೆ ಹೋಗಿರ್ತಾರೆ. ಒಂದು ಗ್ರ್ಯಾಂಡ್ ಲಾಂಚ್ ಓಪನಿಂಗ್ ಕಾರ್ಯಕ್ರಮ, ಒಂದು ರೆಸ್ಟೋರೆಂಟ್ ಓಪನಿಂಗ್ ಕಾರ್ಯಕ್ರಮಕ್ಕೆ Ashwini madam ನ ಕರೆದಿರ್ತಾರೆ. ಅದೇ ರೀತಿ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಸೊ ತುಂಬಾ ತಿಂಗಳಾಗ್ಬಿಟ್ಟಿತ್ತು ಈ ರೀತಿ ಒಟ್ಟಿಗೆ ನೋಡಿ, Vanditha ಮತ್ತೆ ಧೃತಿ ಅವರನ್ನ ಸಹ ಒಟ್ಟಿಗೆ ನೋಡಿ, ಜೊತೆಗೆ Ashwini madam ನ ಸಹ ಒಟ್ಟಿಗೆ ನೋಡಿ ತುಂಬಾನೇ ಜನ ಕೂಡ ಖುಷಿ ಪಡ್ತಾರೆ. ಸ್ಟೇಟಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದ ತುಂಬಾನೇ ಈಗ ಸದ್ಯಕ್ಕೆ Ashwini madam ಅವರೇ ತುಂಬಿಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ. ಧೃತಿ ಅವರು ಕೂಡ ಅಷ್ಟೇ ಸೂಪರ್ ಆಗಿರುವಂತಹ ಡ್ರೆಸ್ ನಲ್ಲಿ ಮಿಂಚಿದ್ದಾರೆ. ಒಂದು ಕಪ್ಪು ಬಣ್ಣದ ಡ್ರೆಸ್ ನಲ್ಲಿ ಸೂಪರ್ ಆಗಿ ಕಂಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗಿದೆ. ಅಲ್ಲಿ ಒಂದು ಪಾರ್ಟಿ ಸಹ ಇರುತ್ತೆ. ಅಂದ್ರೆ ಅದ್ಭುತ ರೆಸ್ಟೋರೆಂಟ್ ಓಪನ್ ಆಗಿದೆಯಲ್ಲ, ತುಂಬಾ ಐಷಾರಾಮಿ ಆಗಿರುವಂತಹ ರೆಸ್ಟೋರೆಂಟ್ ಗೆ Ashwini madam ವಿಸಿಟ್ ಮಾಡಿ ಬೇರೆ ಬೇರೆ ಸೆಲೆಬ್ರಿಟೀಸ್ ಗಳು ಕೂಡ ಬಂದಿರ್ತಾರೆ. ಅವರೆಲ್ಲರ ಜೊತೆ ಕೂಡ ಬೆರೆಯುತ್ತಾರೆ, ಎಲ್ಲರೊಟ್ಟಿಗೂ ಕೂಡ ಮಾತನಾಡಿಸುತ್ತಾ ಫೋಟೋವನ್ನು ತೆಗೆಸ್ಕೊತಾರೆ. ಅಲ್ಲೇ ಊಟವನ್ನು ಸಹ ಸವಿಯುತ್ತಾರೆ. ಧೃತಿ ಅವರನ್ನ ನೋಡಿ ಎಲ್ಲಿದ್ದಂತಹ ಬೇರೆ ಬೇರೆ ಕಲಾವಿದರು, ಫ್ರೆಂಡ್ಸ್ ಗಳೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ತುಂಬಾ ತಿಂಗಳಾಗಿತ್ತು ಧೃತಿ ಅವರು ಬೆಂಗಳೂರಿಗೆ ಬಂದು. ಬಂದ ತಕ್ಷಣ ನೋಡಿ ತಾಯಿಯ ಜೊತೆ ಬೇರೆ ಬೇರೆ ಕೆಲಸಗಳಲ್ಲಿ, ಆಕ್ಟಿವಿಟೀಸ್ ನಲ್ಲಿ ಶುರು ಮಾಡ್ಕೊಂಡಿದ್ದಾರೆ, ಓಡಾಡ್ತಿದ್ದಾರೆ. ತುಂಬಾನೇ ಲವಲವಿಕೆಯಿಂದ, ಉತ್ಸಾಹದಿಂದ ಆಕ್ಟಿವ್ ಆಗಿರ್ತಾರೆ ಬಹಳಷ್ಟು ಜನರಿಗೆ. ಅದಕ್ಕೋಸ್ಕರನೇ Ashwini madam ಅವರ ಮಗಳು ಇಷ್ಟವಾಗೋದು. ಧೃತಿ ಅವರು ಸರಿ, Vanditha ಅವರು ಸರಿ. Vanditha ಅವರು ಕಂಪ್ಲೀಟ್ ಆಗಿ ಒಂದು ಓದಿನಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಕಾಲೇಜ್ ಅಂತೆಲ್ಲ. ಇದೀಗ ಬಿಡುವನ ಮಾಡ್ಕೊಂಡು ಫಾರಿನ್ ಇಂದ ಬಂದಿರುವಂತಹ ಧೃತಿ ಅವರು ತಾಯಿಯೊಟ್ಟಿಗೆ ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ. ಕಾಣಿಸ್ಕೊಂಡಿದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. ತುಂಬಾ ಜನ ಕೇಳ್ತಾ ಇದ್ರು ಎಲ್ಲಿದ್ದಾರೆ ಧೃತಿ ಅವರು, ಧೃತಿ ಬಗ್ಗೆ ಅಪ್ಡೇಟ್ಸ್ ಕೊಡಿ ಅಂತ. ಸೊ ಹೀಗಾಗಿ ಧೃತಿ ಅವರನ್ನ ನೋಡಿ ಜನರಿಗಂತೂ ಫುಲ್ ಖುಷಿಯಾಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಲ್ವಾ, ಹೇಗೆ ಕಾಣಿಸ್ತಿದ್ದಾರೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಕೂಡ ಇಷ್ಟ ಅಪ್ಪು ಫ್ಯಾಮಿಲಿ. ಅಪ್ಪು ಫ್ಯಾಮಿಲಿ ಇಷ್ಟಪಡುವವರೆಲ್ಲರೂ ಕೂಡ Ashwini madam ಅವರ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ಓಟು ಅಂತ ಇತ್ತೀಚೆಗಷ್ಟೇ ಬಂದಿತ್ತು. ಮುಂದಿನ ಸಿನಿಮಾಗಳು ಕೂಡ ಬರಲಿದೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, ಒಳ್ಳೆ ಕತೆಗಳು ಕೂಡ ರೆಡಿ ಆಗ್ತಿದೆ. ಹೀಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ Ashwini madam ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡೋದು ಗ್ಯಾರಂಟಿ.